ಇಲ್ಲಿ ಸಹ ಎಂಬ ಅರ್ಥದಲ್ಲಿ ಪ್ರಯೋಗ ಮಾಡಲಾಗಿದೆ. ಅಸ್ಮಾಕಂ ಎಂಬ ಪದದೊಡನೆ ಇದನ್ನ ಪ್ರಯೋಗ ಮಾಡಿ ಕೇವಲ ಪಾಂಡವರ ಸೈನ್ಯದಲ್ಲಿ ಅಲ್ಲ, ನಮ್ಮ ಪಕ್ಷದಲ್ಲೂ ಸಹ ಅನೇಕ ಮಹಾನ್ ಶೂರ ವೀರರಿದ್ದಾರೆ ಎಂಬುದನ್ನ ದುರ್ಯೋಧನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ವಿಶಿಷ್ಟ ಎಂಬ ಪದದಿಂದ ಯಾರನ್ನ ಲಕ್ಷ್ಯದಲ್ಲಿಡಲಾಗಿದೆ ಮತ್ತು ನಿಬೋಧ ಎಂಬ ಕ್ರಿಯಾಪದದ ಭಾವ ಏನು ಅಂತ ಪ್ರಶ್ನೆ ಮಾಡ್ತಾ ದುರ್ಯೋಧನನು ವಿಶಿಷ್ಟ ನಾನು ಅವರ ಸೈನ್ಯದಲ್ಲಿ ಅತ್ಯಂತ ಧೀರ ವೀರ ಬಲಶಾಲಿ ಪರಾಕ್ರಮಿ ತೇಜಸ್ವಿ ಮತ್ತು ಶಸ್ತ್ರವಿದ್ಯೆಯ ವಿಷದರಾದ ಪುರುಷರವರನ್ನ ಲಕ್ಷ್ಯ ನಿಬೋಧ ಎಂಬ ಕ್ರಿಯಾಪದದಿಂದ ತನ್ನ ಸೇನೆಯಲ್ಲಿಯೂ ಸಹ ಅಂತಹ ಸರ್ವೋತ್ತಮ ನಾನು ಆರಿಸಿದ ತಿಳಿಸ್ತೇನೆ ಅನ್ನೋ ಪಾಂಡವರ ಪಕ್ಷದಲ್ಲಿರ್ತಕ್ಕಂಥ ಯೋಧರ ಬಗ್ಗೆ ಈಗಾಗಲೇ ಈಗ ನಮ್ಮ ಪಕ್ಷದಲ್ಲಿ ಅವರ ಬಗ್ಗೆ ಹೇಳ್ತಾ 8ನೇ ಶ್ಲೋಕ ಹೇಳೋಣ. ಈ ಎರಡು ಶ್ಲೋಕಗಳಲ್ಲಿ ದುರ್ಯೋಧನನು ತನ್ನ ಪಕ್ಷದ ಪ್ರಧಾನ ವೀರರ ಹೆಸರುಗಳನ್ನು ತಿಳಿಸ್ತಾ ಬೇರೆ ಬೇರೆ ವೀರರ ಸಹಿತ ಅವರನ್ನ ಪ್ರಶಂಸೆ ಕೂಡ ಮಾಡ್ತಾನೆ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಭವಾನ್ ಭೀಷ್ಮಶ್ಚ ಕರ್ಣಶ್ಚ
ಕೃಪಶ್ಚ ಸಮಿತಿಂಜಯಃ
ಕೃಪಶ್ಚ ಸಮಿತಿಂಜಯಃ ಕೃಪಶ್ಚ ಸಮಿತಿಂಜಯಃ.
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ.
ಅಶ್ವತ್ಥಾಮಾ ವಿಕರ್ಣಶ್ಚ
ಅಶ್ವತ್ಥಾಮಾ ವಿಕರ್ಣಶ್ಚ ಅಶ್ವತ್ಥಾಮಾ ವಿಕರ್ಣಶ್ಚ
ಸೋಮ
ಸೌಮದತ್ತಿಸ್ತಥೈವ ಚ ಸೌಮದತ್ತಿಸ್ತಥೈವ ಚ.
చెప్పండి, పూర్తి శ్లోకం చెప్పండి.
ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ ಅಶ್ವತ್ಥಾಮಾ ವಿಕರ್ಣಶ್ಚ ಸಾಮದತ್ತಿಸ್ತಥೈವ ಚ.
పూర్తి శ్లోకం అని చెప్పండి. భవాన్
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ.
ಭವಾನ್ ಭೀಷ್ಮಶ್ಚ ಸಮಿತಿಂಜಯಃ. ಭವಾನ್ ತಥಾ ಏವ ಕರ್ಣಃ ಚ ಸೋಮದತ್ತಿ. ದ್ರೋಣಾಚಾರ್ಯ ನೀವು ಮತ್ತು ಪಿತಾಮಹರಾದ ಹಾಗೂ ಕರ್ಣರು ಮತ್ತು ಸಂಗ್ರಾಮ ವಿಜಯಾದ ಕೃಪಾಚಾರ್ಯರು, ಅಂತೆಯೇ ಅಶ್ವತ್ಥಾಮನು, ವಿಕರ್ಣನು, ಸೋಮದತ್ತನಾದ ಭೂರಿಶ್ರವನು. ಇದರ ಕಂಟಿನ್ಯೂಷನ್ ಇನ್ನು ಮುಂದೆ ಬರ್ತದೆ. ಅನ್ಯೇಚ ಬಹವ ಶೂರ ಮದರ್ತೆ ತ್ಯಕ್ತ ಜೀವಿತ ಸರ್ವೇ ಯುದ್ಧಶಾರದಾಃ. ಅದೇ ರೀತಿ ಎಲ್ಲೋ ಅಂದ್ಬಿಟ್ಟಿದೆ ನೋಡ್ಕೊಳ್ಳಿ ಒಂದ್ಸರಿ, ಯಾರಾದ್ರು ನೋಡ್ಕೊಳ್ಳಿ. ಬೇರೆಯವರು ಸಹ ನಮಗೋಸ್ಕರ ಜೀವನದ ಆಸೆಯನ್ನು ತ್ಯಾಗ ಮಾಡಿರುವ ಅನೇಕರಾದ ಶೂರವೀರರು ಅನೇಕ ಪ್ರಕಾರದ ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತರಾಗಿದ್ದಾರೆ ಮತ್ತು ಅವರೆಲ್ಲರೂ ಕೂಡ ಯುದ್ಧದಲ್ಲಿ ನಿಪುಣರಾಗಿದ್ದಾರೆ. ನನಗಾಗಿ ಪ್ರಾಣವನ್ನೇ ತ್ಯಾಗ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ. ಮುಂದೆ ಬರ್ತದೆ. ಇಲ್ಲಿ ಸಂಕ್ಷಿಪ್ತ ಭೀಷ್ಮರ ಚರಿತ್ರೆ, ಕರ್ಣ, ಕೃಪಾಚಾರ್ಯ ಬಗ್ಗೆ ಸಂಕ್ಷಿಪ್ತ ಚರಿತ್ರೆಯನ್ನ ಹೇಳ್ತಾರೆ. ಅಂದ್ರೇನು, ಕೌರವರ ಮಹಾನ್ ಮಹಾನ್ ಯೋಧರ ಸಂಕ್ಷಿಪ್ತ ಚರಿತ್ರೆ ನೋಡಿ. ನಿನ್ನೆ ಕೂಡ ನಾವು ದ್ರೋಣಾಚಾರ್ಯ ಬಗ್ಗೆ ತಿಳ್ಕೊಂಡಿದ್ವಿ. ಈಗಲೂ ಕೂಡ ಸಂಕ್ಷಿಪ್ತವಾಗಿ ನೋಡ್ತಾ ಮುಂದೆ ಹೋಗೋಣ. ದ್ರೋಣಾಚಾರ್ಯರು ಯಾರು ಮತ್ತು ದುರ್ಯೋಧನನು ಸಮಸ್ತ ವೀರರಲ್ಲಿ ಎಲ್ಲರಿಗಿಂತ ಮೊದಲು ಎಂದು ಹೇಳಿ ಅವರ ಯಾವ ಕಾರಣಕ್ಕಾಗಿ ತೆಗೆದುಕೊಂಡನು? ತತ್ವ ವಿವೇಚನೆ ಪುಸ್ತಕದಲ್ಲಿ ನೋಡ್ಬೋದು ನೀವು. ತತ್ವ ವಿವೇಚನೆ ಪುಸ್ತಕದಲ್ಲಿ 8ನೇ ಶ್ಲೋಕದ ವ್ಯಾಖ್ಯಾನ ನೋಡ್ಕೊಳ್ಬಹುದು. ಇಲ್ಲಿ ಕೂಡ ಇದೆ ವ್ಯಾಖ್ಯಾನ. ದ್ರೋಣಾಚಾರ್ಯರು ಯಾರು ಮತ್ತು ದುರ್ಯೋಧನ ಸಹ ವೀರರಲ್ಲಿ ಎಲ್ಲರಿಂದ ಮೊದಲು ನೀವು ಅಂತ ಹೇಳಿ ಯಾವ ಕಾರಣಕ್ಕಾಗಿ ತಿಳ್ಕೊಂಡ ಪ್ರಶ್ನೆ. ಅದಕ್ಕೆ ಸಮಾಧಾನವಾಗಿ ಉತ್ತರ ಇಲ್ಲಿ ದ್ರೋಣಾಚಾರ್ಯ ಯಾರಪ್ಪ ಅಂತಂದ್ರೆ, ನೀನ್ ಹೇಳ್ಕೊಂಡ್ವಿ, ಸುಮ್ಮನೆ ಓದ್ತಾ ಹೋಗ್ತೀನಿ, ಒಂದ್ಸರಿ ಕೇಳ್ಕೊಂಡ್ವಿ. ಪುತ್ರರಾಗಿದ್ದರು ಮಹರ್ಷಿ ಭರತ. ಇವರು ಮಹರ್ಷಿ ಅಗ್ನಿವೇಶರಿಂದ ಸಹಿತ ಸಮ ಇವರು ವೇದ ವೇದಾಂಗ ಬಲ್ಲವರು, ಮಹಾ ತೇಜಸ್ವಿಗಳು, ಧನುರ್ವೇದ ಮತ್ತು ಶಸ್ತ್ರಾಸ್ತ್ರ ಅನುಭವಿಗಳು ಮತ್ತು ಯುದ್ಧ ಕಲೆಯಲ್ಲಿ ನಿತಾಂತ ನಿಪುಣರು, ಅತಿ ಮಹಾರಥಿಗಳು ಅಂತ ಹೇಳಿದ್ರು ನಾವು. ತಮ್ಮ ಅಸ್ತ್ರ ವಿಚಿತ್ರ ಅಸ್ತ್ರಗಳನ್ನು ಪ್ರಯೋಗಿಸುವುದನ್ನ ಇವರು ಉತ್ತಮ ರೀತಿಯಲ್ಲಿ ಬಲ್ಲವರಾಗಿದ್ದರು. ಯುದ್ಧ ಕ್ಷೇತ್ರದಲ್ಲಿ ಇವರು ತಮ್ಮ ಪೂರ್ಣ ಶಕ್ತಿಯಿಂದ ಹೋರಾಡುವಾಗ ಯಾರೂ ಸಹ ಇವರನ್ನ ಗೆಲ್ಲಲಾಗುತ್ತಿರಲಿಲ್ಲ. ಶರದ್ವಾನಗಳ ಕನ್ಯೆ ಕೃಪಿಗಳನ್ನೇ ದ್ರೋಣಾಚಾರ್ಯರಿಗೆ. ಇವರು ಅಶ್ವತ್ಥಾಮ ರಾಜ ದ್ರುಪದನಿಗೆ ಇವರು ಬಾಲ್ಯ ಸ್ನೇಹಿತರಾಗಿದ್ದರು. ಯಾರು? ಆಚಾರ್ಯರು. ಒಂದು ಬಾರಿ ಇವರು ದ್ರುಪದನಿಗೆ ಹೋಗಿ ಅವನ ಮಿತ್ರನೆಂದು ಹೇಳಿದಾಗ ಐಶ್ವರ್ಯವನ್ನು ಹೇಳಿದನು, ನನ್ನಂತ ಐಶ್ವರ್ಯ ಸಂಪನ್ನ ರಾಜನನ್ನು ನಿನ್ನಂತ ನಿರ್ಧನ ದರಿದ್ರ ಮನುಷ್ಯನ ಮಿತ್ರ ಯಾವ ರೀತಿಯಿಂದಲೂ ಸಹ ಆಗಲಾರದು. ನೋಡಿ, ಇವೆಲ್ಲ ಇಷ್ಟೆಲ್ಲ ಚಿತ್ರ ಏನಪ್ಪಂದ್ರೆ ಎಲ್ಲ ಈ ಭೇದ ಭಾವಗಳಂತ ಒಂದು ಭೇದ ಭಾವಗಳು, ಸ್ವಲ್ಪ ಸಣ್ಣ ಸಂಪತ್ತು, ಸಣ್ಣ ಸೌಂದರ್ಯ, ಸಣ್ಣ ಇದರ ಅಹಂಕಾರ ಅಭಿಮಾನ ಬಂದ್ಬಿಟ್ರೆ ಮನುಷ್ಯನು ಏನ ಅಹಂಕಾರ ಸಾಯೋ ಗಂಟೆ ಇಳಿಯೋದೇ ಇಲ್ಲ. ನಮ್ಮ ಹತ್ರ ಇರ್ತಾರೆ ವಿಶೇಷ ಧನ ಏನಲ್ಲ, ಯಾರು ಮುಖೇಶ್ ಅಂಬಾನಿನೋ ಅಥವಾ ಬಿಲ್ ಗೇಟ್ಸೋ ಅದೇನು ಅದೇ ರೀತಿ ನಮ್ಮ ಸ್ವಲ್ಪ ಸ್ವಲ್ಪ ಸದಾಚಾರ ಮತ್ತೆ ಅನಾದಿ ನೋಡಿ, ನನ್ನ ಸಂಪೂರ್ಣ ಪುರುಷನ ಮಿತ್ರತೆಯು ಯಾವ ರೀತಿಯನ್ನು ಸಹ ದ್ರುಪದನ ವೇದನೆಯಾಯಿತು. ಭಾವಮೈದನ ಕೃಪಾಚಾರ್ಯ ಪರಿಚಯವಾಯಿತು. ಅವರ ವಿದ್ಯಾಭ್ಯಾಸಕ್ಕೆ ನಿರತರಾದರು. ಮುಗಿದ ನಂತರ ಗುರುದಕ್ಷಿಣೆಯ ರೂಪದಲ್ಲಿ ರಾಜ ದ್ರುಪದರನ್ನ ಸೆರೆ ಹಿಡಿದು ತರುವಂತೆ ಶಿಷ್ಯರಿಗೆ ಹೇಳಿದರು. ವೀರವರ ಅರ್ಜುನನೇ ಆ ಗುರುಗಳ ಆಜ್ಞೆಯನ್ನು ಪಾಲಿಸಬಲ್ಲನು ಮತ್ತು ದ್ರುಪದನನ್ನ ರಣರಂಗದಲ್ಲಿ ಸೋಲಿಸಿ ಸಚಿವ ಸಹಿತ ಹಿಡಿದು ತಂದನು. ಸಜೀವ ಸಹಿತ ಅಂತ ಇರ್ಬೋದು ಕಾಣುತ್ತೆ, ಸಚಿವ ಬಿದ್ದಿದೆ ಇಲ್ಲಿ. ದ್ರೋಣರು ದ್ರುಪದನನ್ನು ಕೊಲ್ಲದೆ ಬಿಟ್ಟು ಬಿಟ್ಟರು. ಆದರೆ ಭಾಗೀರಥಿಯ ಉತ್ತರ ಭಾಗದ ಅವನ ರಾಜ್ಯವನ್ನು ಪಡೆದುಕೊಂಡರು. ಮಹಾಭಾರತದಲ್ಲಿ ಇವರು 5 ದಿನಗಳವರೆಗೆ ಸೇನಾಪತಿಯ ಸ್ಥಾನದಲ್ಲಿದ್ದು ಬಹಳ ಘೋರವಾದ ಯುದ್ಧ ಮಾಡಿದರು. ಕೊನೆಗೆ ತಮ್ಮ ಮಗ ಅಶ್ವತ್ಥಾಮನ ಮರಣದ ಭ್ರಮಾತ್ಮಕ ವಾರ್ತೆಯನ್ನು ಕೇಳಿ ಇವರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಸಮಾಧಿಸ್ಥರಾಗಿ ಭಗವಂತರ ಧ್ಯಾನ ಮಾಡಲಾರಂಭಿಸಿದರು. ಇವರು ಪ್ರಾಣತ್ಯಾಗ ಮಾಡಿದ ನಂತರ ಇಡೀ ನಭೋ ಮಂಡಲವೆಲ್ಲ ತೇಜೋಮಯ ರಾಶಿಯಿಂದ ಪೂರ್ಣವಾಗಿ ಇವರ ಜ್ಯೋತಿರ್ಮಯ ಸ್ವರೂಪದ ತೇಜಸ್ಸು ಹರಡಿತು. ಇದೇ ಅವಸ್ಥೆಯಲ್ಲಿ ದೃಷ್ಟದ್ಯುಮ್ನನು ಹರಿತವಾದ ಖಡ್ಗದಿಂದ ಇವರ ತಲೆಯನ್ನು ಕತ್ತರಿಸಿ ಹಾಕಿದನು. ಇವೆಲ್ಲ ಕೇಳಲಿಕ್ಕೇನೆ ಸುಮ್ನೆ ಮಹಾಭಾರತದ ಪರಿಚಯ. 1,00,000 ಶ್ಲೋಕಗಳ ಮಹಾಭಾರತವನ್ನ ಅದನ್ನ ಓದೋದಾಗ್ಲಿ ಅಥವಾ ಕೇಳೋದಾಗ್ಲಿ ಒಂದು ಜೀವನ ಪೂರ್ತಿ ಬೇಕಾಗ್ತದೆ. ಒಂದೊಂದು ಶ್ಲೋಕದ ವಿವರಣೆ ಕೇಳಲಿಕ್ಕೆ ನಮ್ಗೆ 3 ದಿವಸ, 4 ಗಂಟೆ, 5 ಗಂಟೆ ಬೇಕಾಗ್ತದೆ. 1,00,000 ಶ್ಲೋಕದ ಮಹಾಭಾರತ ಲೆಕ್ಕ ಹಾಕೋಬೇಕು. ಸ್ವಲ್ಪ ಈ 1ನೇ ಅಧ್ಯಾಯದಲ್ಲಿ ಮಹಾಭಾರತದಲ್ಲಿ ಬರ್ತಕ್ಕಂತ ಪ್ರಮುಖ ಯೋಧರು, ಅವರ ಶಕ್ತಿ ಸಾಮರ್ಥ್ಯ, ಅವರ ಜೀವನದಲ್ಲಿ ನಡೆದ ಘಟನೆಗಳು, ಅಲ್ಲಿ ಕೂಡ ಹೇಗೆ ಭ್ರಾಂತರಾದರು, ಪುತ್ರ ವ್ಯಾಮೋಹ, ಅದೇ ರೀತಿ ತಮ್ಮ ತಮ್ಮ ಶಕ್ತಿ ಸಾಮರ್ಥ್ಯ, ಅಹಂಕಾರ, ದರ್ಪ, ಇವೆಲ್ಲವನ್ನು ಕೂಡ ನಾವು ಕೂಡ ಅಲ್ಲಿ ಕೂಡ ಹೇಗೆ ನಮ್ಮ ಜೀವನದಲ್ಲಿ ನೋಡ್ತೀವಿ ಅದೇ ರೀತಿಯಾದ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗೆ ಎಲ್ರಿಗೂ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ ಅಂತ ನಾನು ಅನ್ಕೊಂತ ಇದ್ದೀನಿ.
ಇಲ್ಲಿ ದುರ್ಯೋಧನನು ನೀವು ಎಂದು ಹೇಳಿ ಎಲ್ಲರಿಗಿಂತ ಮೊದಲು ಇವರನ್ನ ಲಕ್ಷಿಸುವುದು ಏಕೆಂದರೆ ಇವರಿಂದ ದ್ರೋಣರು ತುಂಬಾ ಪ್ರಸನ್ನರಾಗಿ ನನ್ನ ಪಕ್ಷದಲ್ಲಿ ಹೆಚ್ಚು ಉತ್ಸಾಹದಿಂದ ಯುದ್ಧ ಮಾಡುವರು ಎಂದು ಭಾವಿಸಿದನು. ವಿದ್ಯಾಗುರುಗಳ ಸಂಬಂಧದಿಂದ ಆದರಕ್ಕಾಗಿ ಕೂಡ ಸರ್ವ ಪ್ರಥಮ ನೀವು ಎಂದು ಹೇಳಿ ಇವರನ್ನ ಗಣನೆಗೆ ತೆಗೆದುಕೊಂಡಿದ್ದು ಯುಕ್ತಿ ಸಂಗತವಾಗಿದೆ. ಆದ್ರೂ ಒಂದ್ಸರಿ ಇದನ್ನ ವಿವರಣೆ ಮಾಡೋಣ, ತುಂಬಾ ಚೆನ್ನಾಗಿದೆ ವಿಷಯ, ತುಂಬಾ ಚೆನ್ನಾಗಿದೆ. ದ್ರೋಣಾಚಾರ್ಯ ಯಾರು? ದುರ್ಯೋಧನ ಎಲ್ಲರಿಗಿಂತ ಸಮಸ್ತ ವೀರರಲ್ಲಿ ಮೊದಲೇ ಹೋಗಿ ನೀವು ಸ್ವಲ್ಪ ಆ ಕಡೆ ನೋಡಿ, ಆಮೇಲೆ ಸ್ವಲ್ಪ ಈ ಕಡೆ ನೋಡಿ ಅಂತ ಮೊದಲು ಅವರನ್ನೇ ಯಾಕೆ ಅವರ ಹತ್ರನೇ ಹೋದ್ರು? ಬೇರೆ ಇನ್ನೂ ವೀರರು, ಮಹಾವೀರರು, ಯೋಧರು, ದೇವರು, ಶೂರರು ಇದಾರಲ್ವಾ, ಅವ್ರ ಹತ್ರ ಯಾಕೆ ಹೋಗ್ಲಿಲ್ಲ? ಇವ್ರ ಹತ್ರನೇ ಯಾಕೆ ಹೋದ್ರು? ಪ್ರಾರಂಭದಲ್ಲಿ ಇವರ ಹೆಸರನ್ನ ಯಾಕೆ ಹೇಳಿದ್ರು ಅಂತ ಪ್ರಶ್ನೆ ಮಾಡ್ತಾ ಈ ದ್ರೋಣಾಚಾರ್ಯರ ಸಂಕ್ಷಿಪ್ತ ಚರಿತ್ರೆಯನ್ನ ಹೇಳ್ತಾ, ದ್ರೋಣಾಚಾರ್ಯರು ಭರದ್ವಾಜ ಮಹರ್ಷಿಯ ಪುತ್ರರಾಗಿದ್ದರು. ಭರದ್ವಾಜ ಮಹರ್ಷಿ ಮಹಾ ತಪಸ್ವಿ, ಎಲ್ಲ ಅಸ್ತ್ರಾಸ್ತ್ರ ವಿದ್ಯೆಗಳನ್ನು ಬಲ್ಲಂತ ಮಹಾನ್ ವ್ಯಕ್ತಿಗಳು. ಇವರು ಯಾರು? ಭರದ್ವಾಜ ಮಹರ್ಷಿಗಳು ಅಗ್ನಿವೇಶರಿಂದ, ಅಗ್ನಿವೇಶ ಮಹರ್ಷಿಯಿಂದ ಮತ್ತು ಪರಶುರಾಮರಿಂದ ರಹಸ್ಯ ಸಹಿತ ಸಮಸ್ತ ಅಸ್ತ್ರ ಶಸ್ತ್ರಗಳನ್ನ ಪಡೆದುಕೊಂಡಿದ್ದರು. ಅವರ ತಂದೆ ಯಾರು? ದ್ರೋಣಾಚಾರ್ಯ ತಂದೆ ಭರದ್ವಾಜ. ಆ ಭರದ್ವಾಜ ಋಷಿ ಅಗ್ನಿವೇಶ ಮಹರ್ಷಿ ಮತ್ತು ಶ್ರೀ ಪರಶುರಾಮರಿಂದ ವಿದ್ಯಾಭ್ಯಾಸ ಮಾಡಿದ್ದರು. ರಹಸ್ಯವಾಗಿ ರಹಸ್ಯ ಸಹಿತ ಸಮಸ್ತ ಅಸ್ತ್ರಶಸ್ತ್ರಗಳನ್ನ ಪಡೆದುಕೊಂಡಿದ್ದರು. ಅಸ್ತ್ರ ಶಸ್ತ್ರ ಅನ್ನೋ ಬಗ್ಗೆ ಹೇಳ್ಕೊಂಡು ನಾವು, ಅಸ್ತ್ರ ಅಂದ್ರೇನು, ಶಸ್ತ್ರ ಅಂತಂದ್ರೇನು? ಅಸ್ತ್ರ ಅಂದ್ರೆ ಏನು ಗೊತ್ತಾ? ಅಸ್ತ್ರ ಅಂದ್ರೆ ಒಂದು ಹುಲ್ಲು ಕಡ್ಡಿ ಅಂತ ತಗೊಂಡು ಅದನ್ನ ಅಭಿಮಂತ್ರಿಸಿ ಬಿಡ್ತಾರೆ. ಬಿಟ್ರೆ ಅದು ಏನ್ ಕೆಲಸ ಮಾಡ್ಬೇಕು ಮಾಡ್ಕೊಂಡ್ ಬರ್ತದೆ, ಆಯ್ತಾ? ಶಸ್ತ್ರ ಅಂದ್ರೇನು? ಶಸ್ತ್ರ ಏನ್ ಹೇಳಿ? ನಾವು ಖಡ್ಗ, ಈಟಿ, ಗುರಾಣಿ ಇವೆಲ್ಲ ಅಸ್ತ್ರಗಳು, ಶಸ್ತ್ರಗಳು. ಅಸ್ತ್ರ ಅಂದ್ರೆ ಒಂದು ಹುಲ್ಲು ಕಡ್ಡಿಯನ್ನ ಅಭಿಮಂತ್ರಿಸಿ ಬಿಡ್ತಾರೆ, ಅದೋಗಿ ಏನ್ ಬೇಕಾದ್ರೂ ಮಾಡ್ಕೊಂಡ್ ಬರ್ತದೆ. ಆದ್ರೆ ನಮ್ಗೆ ಸಿನಿಮಾದಲ್ಲಿ ತೋರಿಸ್ತಕ್ಕಂಥದ್ದು, ಸೀರಿಯಲ್ ತೋರಿಸ್ ಇನ್ನೊಂದ್ ತರ ಇರ್ತದೆ. ಈಗ ವಾಯುವ್ಯಾಸ್ತ್ರ, ಅಗ್ನಿಯಾಸ್ತ್ರ, ವರುಣಾಸ್ತ್ರ, ನಾಗಾಸ್ತ್ರ, ಗರುಡಾಸ್ತ್ರ ಇವೆಲ್ಲ ಅಸ್ತ್ರಗಳು. ಶಸ್ತ್ರಗಳು ಬೇರೆ. ಶಸ್ತ್ರ ಅಂದ್ರೆ ನಮ್ಮ ಕೈಲಿ ಇರ್ತಕ್ಕಂಥ ಭೌತಿಕವಾದಂತ ಖಡ್ಗ, ಗುರಾಣಿ, ಕತ್ತಿ, ಶೂಲ, ತ್ರಿಶೂಲ ಈ ತರದ್ದು. ಈ ದ್ರೋಣಾಚಾರ್ಯರು ಭರದ್ವಾಜ ಮಹರ್ಷಿಯ ಪುತ್ರ.
ಭರದ್ವಾಜ ಮಹರ್ಷಿ ಪುತ್ರ ಯಾರು? ದ್ರೋಣಾಚಾರ್ಯರು. ಭರದ್ವಾಜ ಮಹರ್ಷಿ ಅಗ್ನಿವೇಶ ಮತ್ತು ಪರಶುರಾಮರಿಂದ ರಹಸ್ಯ ಸಹಿತ ಸಮಸ್ತ ಅಸ್ತ್ರಶಸ್ತ್ರಗಳನ್ನ ಪಡ್ಕೊಂಡಿದ್ರು. ಇವರು ವೇದ ವೇದಾಂಗವನ್ನ ಬಲ್ಲರು. ವೇದಾಂಗ ಯಾವುದು? ವೇದಕ್ಕೆ ಅಂಗಗಳು, ಉಪವೇದ ಅಂದ್ರೇನು? ಶಿಕ್ಷಾ ಏನ್ ಬರ್ತದೆ, ಛಂದಃ ಪಾದೌತು ವೇದಸ್ಯ ಅಂತ ಬರ್ತದೆ. ಛಂದಸ್ಸು ಮತ್ತು ವ್ಯಾಕರಣ, ಜ್ಯೋತಿಷ್ಯ, ಮೀಮಾಂಸ ಹೀಗೆ ಬರ್ತವೆ 6 ಅಂಗಗಳು ಶಾಸ್ತ್ರಕ್ಕೆ. ಈ 6 ಅಂಗಗಳನ್ನ ಬಲ್ಲವರು. ವೇದ ವೇದಾಂಗ, ವೇದಕ್ಕೆ ಛಂದಃ ಪಾದೌತು ವೇದಸ್ಯ ಹಸ್ತೋ ಕಲ್ಪೋತ ಪಠ್ಯತೆ ಜ್ಯೋತಿಷಾಮಯ ನಂ ಚಕ್ಷುಃ ನಿರುಕ್ತಂ ಶ್ರೋತ್ರ ಮುಚ್ಯತೆ ಶಿಕ್ಷಾಗ್ರಹಣಂತು ವೇದಸ್ಯ ಅಂತೇಳಿ ಬರ್ತದೆ ಒಂದು ಶ್ಲೋಕ ಇದೆ. ಹಾಗಾಗಿ ವೇದಕ್ಕೆ 6 ಅಂಗ ಸಹಿತ ವೇದವನ್ನ ಬಲ್ಲಂತವರು ಯಾರು? ಭರದ್ವಾಜ ಮಹರ್ಷಿಗಳು. ಅಷ್ಟೇ ಅಲ್ಲ, ಮಹಾ ತೇಜಸ್ವಿಗಳು, ಧನುರ್ವೇದ ಮತ್ತು ಶಸ್ತ್ರಾಸ್ತ್ರ ವಿದ್ಯೆಗಳ ಅತ್ಯಂತ ಮರ್ಮಜ್ಞರು. ಧನುರ್ವೇದ ಶಸ್ತ್ರಶಸ್ತ್ರಗಳ ಬಗ್ಗೆ ವಿಶೇಷವಾದ ಜ್ಞಾನ, ಉಪವೇದ ಮತ್ತು ಶಸ್ತ್ರಾಸ್ತ್ರ ವಿದ್ಯೆಗಳ ಅತ್ಯಂತ ಮರ್ಮಜ್ಞರು, ಎಲ್ಲವನ್ನ ಕಲಿತಿರ್ತಕ್ಕಂಥವ್ರು. ಮತ್ತು ಅನುಭವ ಕೂಡ ಇದೆ, ಸುಮ್ಮನೆ ಕಲಿಸಿದೊಂದೇ ಅಲ್ಲ, ಅನುಭವ ಕೂಡ ಇದೆ. ಹಾಗೂ ಯುದ್ಧ ಕಲೆಯಲ್ಲಿ ನಿತಾಂತ ನಿಪುಣರು. ಯುದ್ಧ ಕಲೆಯಲ್ಲಿ ಹೇಗೆ ನೈಪುಣ್ಯ ಇದೆ, ಅವ್ರು ಯುದ್ಧಕ್ಕೆ ಬಂದ್ರು ಅಂದ್ರೆ ಅಷ್ಟೇ ಆ ರೀತಿ. ಮತ್ತು ಪರಮ ಸಾಹಸಿ, ಅತಿರೀತಿ ವೀರರು. ನೋಡಿ ಎಷ್ಟೊಂದು ಕ್ವಾಲಿಫಿಕೇಶನ್ಸ್ ಅವ್ರಲ್ಲಿರ್ತಕ್ಕಂಥ ವಿಶೇಷ ಒಂದೇ ಎರಡೇ ನೋಡಿ ಎಷ್ಟಿದೆ ನೋಡಿ. ಮೊದಲನೇದಾಗಿ ಸಮಸ್ತ ಅಗ್ನಿವೇಶರಿಂದ ಮತ್ತು ಪರಶುರಾಮರಿಂದ ರಹಸ್ಯ ಸಹಿತ ಸಮಸ್ತ ಅಸ್ತ್ರಶಸ್ತ್ರಗಳನ್ನು ಪಡೆದುಕೊಂಡಿದ್ರು. ವೇದ ವೇದಾಂಗವನ್ನು ಬಲ್ಲರು, ಮಹಾ ತೇಜಸ್ವಿಗಳು, ಧನುರ್ವೇದ ಮತ್ತು ಶಸ್ತ್ರಾಸ್ತ್ರ ವಿದ್ಯೆಗಳು ಅವುಗಳ ಅತ್ಯಂತ ಮರ್ಮಜ್ಞರು, ಅನುಭವಿಗಳು, ಯುದ್ಧ ಕಲೆಯಲ್ಲಿ ನಿತಾಂತ ನಿಪುಣರು, ಪರಮ ಸಾಹಸಿ, ಅತಿರೀತಿ ವೀರರು. ನೋಡಿ ಎಂತೆಂಥದ್ದು ವಿಶೇಷ. ಬ್ರಹ್ಮಾಸ್ತ್ರ, ಆಗ್ನೇಯಾಸ್ತ್ರ ಮುಂತಾದ ವಿಚಿತ್ರ ಅಸ್ತ್ರಗಳನ್ನ ಪ್ರಯೋಗಿಸುವುದನ್ನು ಇವರು ಉತ್ತಮ ರೀತಿಯಲ್ಲಿ ಬಲ್ಲವರಾಗಿದ್ದರು. ಇವುಗಳನ್ನ ಹೇಗೆ ಪ್ರಯೋಗ ಮಾಡಬೇಕು ಅಂತಕ್ಕಂಥದ್ದು ಸ್ಪಷ್ಟವಾದ ಜ್ಞಾನ ಅವರಿಗಿತ್ತು. ಕುರುಕ್ಷೇತ್ರದಲ್ಲಿ ಇವರು ತಮ್ಮ ಪೂರ್ಣ ಶಕ್ತಿಯಿಂದ ಹೋರಾಡುವಾಗ ಯಾರೂ ಸಹ ಇವರನ್ನ ಗೆಲ್ಲಲಾಗುತ್ತಿರಲಿಲ್ಲ. ಯಾರು ಇವರು ಅಂದ್ರೆ ದ್ರೋಣಾಚಾರ್ಯರು. ದ್ರೋಣಾಚಾರ್ಯರು ಕರೆಕ್ಟ್, ದ್ರೋಣಾಚಾರ್ಯರು ಅಂದ್ರೇನು ಅಂಥ ಮಹಾನ್ ಪರಾಕ್ರಮಿ ಯಾರು? ದ್ರೋಣಾಚಾರ್ಯರು. ಇವರು ತಮ್ಮ ಪೂರ್ಣ ಶಕ್ತಿಯಿಂದ ಹೋರಾಡುವಾಗ ಯಾರೂ ಸಹ ಇವರನ್ನ ಗೆಲ್ಲಲಾಗ್ತಾ ಇರ್ಲಿಲ್ಲ. ಇವರನ್ನ ಗೆಲ್ಲಲಿಕ್ಕೆ ದೇವತೆಗಳಿಂದ ಸಾಧ್ಯ ಇಲ್ಲ. ಇವರ ವಿಶೇಷತೆ ಮುಂದೆ ಬರ್ತದೆ ನೋಡಿ, ಇನ್ನು ಯಾವ ತರ ಇದೆ ಮುಂದೆ ಅಂತೇಳಿ. ಶರದ್ವಾನ ಮಹರ್ಷಿಗಳ ಕನ್ಯೆ ಕೃಪಿಯೊಡನೆ ಇವರ ವಿವಾಹವಾಗಿತ್ತು. ಶರದ್ವಾನ ಮಹರ್ಷಿ ಕೃಪಿ ಜೊತೆ ಇವರಿಗೆ ವಿವಾಹ ಆಗಿತ್ತು. ಯಾರಿಗೆ? ದ್ರೋಣಾಚಾರ್ಯರಿಗೆ. ಇವರ ಮಗನೇ ಅಶ್ವತ್ಥಾಮ.
ಇವ್ರ ಮಗನೇ ಅಶ್ವತ್ಥಾಮ. ಅವರಿಗೆ ಅಶ್ವತ್ಥಾಮ ಮಗ ಇದ್ದ. ರಾಜ ದ್ರುಪದನಿಗೆ ಇವರು ಬಾಲ್ಯ ಸ್ನೇಹಿತರಾಗಿದ್ದರು. ಇದ್ರ ಬಗ್ಗೆ ನಿನ್ನೆ ಹೇಳ್ಕೊಂಡು ನಾವು ಮೊನ್ನೆ. ದ್ರುಪದನಿಗೆ ಇವರಿಗೆ ಸ್ನೇಹ, ಇಬ್ರು ಭರದ್ವಾಜ ಮಹರ್ಷಿ ಆಶ್ರಮದಲ್ಲಿ ಇಬ್ರು ಆಡ್ಕೊಂತ ಇದ್ರು. ಯಾರು? ದ್ರೋಣಾಚಾರ್ಯ ಮತ್ತು ದ್ರುಪದ ಇಬ್ರು ಕೂಡ ಭರದ್ವಾಜ ಆಶ್ರಮದಲ್ಲಿ ಆಡ್ಕೊಂತ ಹುಡುಗ ಇರ್ಬೇಕಾದ್ರೆ ವಿದ್ಯಾಭ್ಯಾಸ ಮಾಡಿದ್ರು. ಇವರು ಬಾಲ್ಯ ಸ್ನೇಹಿತರಾಗಿದ್ದರು. ಇನ್ ಹೇಳ್ಕೊಡಿ. ಮತ್ತೆ ಆಮೇಲೆ ಈ ತಂದೆ ಯಾರು? ಈ ದ್ರುಪದನ ತಂದೆ ಶಿಶುಕ ಮರಣ ನಂತರ ಅವರು ಪಟ್ಟಾಭಿಷೇಕ ಆಗ್ತದೆ. ಆಮೇಲೆ ಅವ್ರು ರಾಜರಾಗ್ತಾರೆ. ಈ ದ್ರೋಣಾಚಾರ್ಯ ಮಾತ್ರ ಹಾಗೆ ಇರ್ತಾರೆ. ದ್ರುಪದನ ಪಟ್ಟಾಭಿಷೇಕ ಆಯ್ತು, ದ್ರೋಣಾಚಾರ್ಯ ಹಾಗೆ ಇರ್ತಾರೆ. ನಾನು ಹೇಳ್ಕೊಂಡು ನಾವು ಈ ವಿದ್ಯಾವಂತರು, ವಿಶೇಷವಾದ ವಿದ್ಯಾವಂತರು, ತಪಸ್ಸಂಪನ್ನರು ನಿರ್ಧನರಾಗಿರ್ತಾರೆ. ಅವರ ಹತ್ರ ಯಾವುದೇ ಸಂಪತ್ತು ಐಶ್ವರ್ಯ ಇರೋದಿಲ್ಲ. ಯಾಕೆ ಅಂತಂದ್ರೆ ಅವರು ತಮ್ಮ ಜೀವನವನ್ನ ವಿದ್ಯೆಗಾಗಿ ಮತ್ತು ಅಧ್ಯಯನ ಅಧ್ಯಾಪನ ಮಾಡೋದ್ರಲ್ಲೇ ಜೀವನ ಕಳೀತಾರೆ. ಧನ ಸಂಪಾದನೆ ಬಗ್ಗೆ ಅವರಿಗೆ ಎಂದೂ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ತಮ್ಮ ಜೀವನದ ರಕ್ಷಣೆಗಾಗಿ ಬೇರೆಯವ್ರನ್ನ ಆಶ್ರಯಿಸ್ತಾರೆ. ಇನ್ನು ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಕೂಡ ವಿಶೇಷವಾಗಿರ್ತಕ್ಕಂಥ ವಿದ್ಯಾವಂತರು, ಕಲೆ, ಸಾಹಿತ್ಯ, ನೃತ್ಯ, ಗಾಯನ ಇದಕ್ಕೆಲ್ಲ ಅಂತವ್ರಿಗೆಲ್ಲ ಆಶ್ರಯ ಕೊಡ್ತಾ ಇದ್ರು. ಅವರ ಆಸ್ಥಾನದಲ್ಲಿ ಅವ್ರಿಗೆ ಏನೆಲ್ಲ ಸಹಾಯ ಸಹಕಾರ, ಅವ್ರಿಗೆ ಆಶ್ರಯ ಕೊಟ್ಟು ಅವ್ರಿಗೆ ಏನ್ ಬೇಕೆಲ್ಲ ಕೊಡ್ತಾ ಇದ್ರು ಕೂಡ. ಮಹಾರಾಜರಿಗೆ ಕೆಲವೊಂದು ಧರ್ಮಗಳಿದಾವೆ. ತಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಲೆ ಆಗಿರ್ಬೋದು, ಸಂಗೀತ, ಸಾಹಿತ್ಯ, ನೃತ್ಯ ಇವೆಲ್ಲವನ್ನು ಕೂಡ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಆ ಒಂದು ಜವಾಬ್ದಾರಿ ರಾಜನ ಮೇಲೆ ಇರ್ತದೆ. ಹಾಗಾಗಿ ಅವಶ್ಯವಾಗಿ ವಿದ್ಯಾವಂತರನ್ನ, ಬುದ್ಧಿವಂತರನ್ನ ಕೂಡ ಪೋಷಣೆ ಮಾಡ್ಬೇಕಾಗ್ತದೆ. ಅದೇ ರೀತಿ ಸಾಧು ಸತ್ಪುರುಷನ ಕೂಡ ಪೋಷಣೆ ಮಾಡ್ತಾರೆ ರಾಜರು. ಮೊದಲ ಕಾಲದಲ್ಲಿ ನಾವು ನೋಡ್ಬೋದು ಚರಿತ್ರೆ ಪುರಾಣದಲ್ಲಿ, ಅದು ಅವ್ರ ಧರ್ಮ. ಒಬ್ಬ ರಾಜ ಅಂತಂದ್ರೆ ಇಷ್ಟೆಲ್ಲ ಕ್ವಾಲಿಟಿ ಇರ್ಬೇಕು, ಆವಾಗಲೇ ರಾಜ ಆಗ್ತಾರೆ. ಏನೋ ತಿಂದನ ಮಲಗಿದ್ನ ಅಧಿಕಾರ ಹಣ ಸಂಪತ್ತು ಐಶ್ವರ್ಯದಲ್ಲಿ ಕಾಲ ಕೇಳಿದ್ರೆ ಅವನು ರಾಜ ಅಲ್ವೇ ಅಲ್ಲ, ಹೆಸರಿಗೆ ರಾಜ ಆಗ್ತಾನೆ. ಹಾಗಾಗಿ ದ್ರುಪದ ರಾಜನಾಗ್ತಾನೆ. ದ್ರೋಣಾಚಾರ್ಯರಿಗೆ ತುಂಬಾ ಏನು ತಿನ್ಲಿಕ್ಕೇನು ಇರ್ಲಿಲ್ಲ. ಯಾಕೆ? ಬರೀ ವಿದ್ಯೆ ಅಧ್ಯಯನದಲ್ಲೇ ಜೀವನ ಕಳೆದಿತ್ತು. ಹಾಗಾಗಿ ಸರಿ, ಏನೋ ಗೊತ್ತಿಲ್ಲ, ಒಂದ್ಸರಿ ಮಿತ್ರನನ್ನ ಭೇಟಿ ಮಾಡಿ ಬರೋಣ ಅಂತೇಳಿ ಹೊರಡ್ತಾರೆ. ಬಾಲ್ಯ ಸ್ನೇಹಿತ ಅಲ್ವಾ, ರಾಜ ಅಲ್ವಾ, ನಮ್ಗೇನಾದ್ರು ಸಹಾಯ ಸಹಕಾರ ಮಾಡ್ಬೋದು, ಅದಕ್ಕೆ ನಿಮ್ಮನ್ನ ಹೇಳ್ಕೊಂಡು ಕೆಲವರು ಕೇಳ್ಕೊಂಡು ಜೀವನ ಮಾಡ್ತಾರೆ, ಇನ್ನು ಕೇಳಿದೇನೆ ಜೀವನ ಮಾಡ್ತಾರೆ. ಅದಕ್ಕೆ ಹೇಳ್ದೆ, ಅಡಕು ತಿನೇವಾళ్ళు, ಅಡಕ್ಕ ತಿನೇವಾళ్ళు. ತೆಲುಗಲ್ಲಿ ಅಡ್ಕೊಂಡ್ ತಿನೇವಲ್ ಬೇರೆ, ಅಡಕ್ಕ ತಿನೇವಲ್ ಬೇರೆ. ಇನ್ನು ಯಾರನ್ನೂ ಕೇಳಲ್ಲ, ಆದ್ರೂ ಊಟ ಮಾಡ್ತಾರೆ. ಇನ್ನು ಕೆಲವರು ಬೇಡಿ ತಾಡಿ ಅವ್ರು ಊಟ ಮಾಡ್ತಾರೆ. ಹೆಂಗೆ ಊಟ ಮಾಡ್ತಂದ್ರೆ ಅವ್ರಲ್ಲಿರ್ತಕ್ಕಂಥ ವಿದ್ವತ್ತು, ಅವ್ರಿರ್ತಕ್ಕಂಥ ಜ್ಞಾನ, ನಿಷ್ಠೆ, ಪಾವಿತ್ರತೆ ಇದನ್ನ ಗುರುತಿಸಿ ಬೇರೆಯವರು ಕೇಳ್ದೆ ಇವ್ರಿಗೆ ಏನ್ ಬೇಕು ಅವೆಲ್ಲ ಕೂಡ ಕೊಡ್ತಾ ಇರ್ತಾರೆ. ಹಾಗಾಗಿ ಆದ್ರೆ ವಿಶೇಷವಾಗಿ ಅದೇ ಅವರ ಜೀವನದ ಲಕ್ಷ್ಯವಾಗಿರಲ್ಲ. ಸಂಪತ್ತು ಐಶ್ವರ್ಯ ಕೂಡ ಹಾಕೋದಾಗ್ಲಿ ಇವರ ಲಕ್ಷ್ಯ ಆಗಲ್ಲ. ಕೇವಲ ವಿದ್ಯೆ, ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಆದಾನ ಪ್ರದಾನ ಮಾಡ್ತಕ್ಕಂಥದ್ದೇ ಮಹಾನುಭಾವರಿಗೆ ಲಕ್ಷ್ಯವಾಗಿರ್ತದೆ. ಹಾಗಾಗಿ ಅದಕ್ಕಾಗಿ ಜೀವನವನ್ನ ಸಮರ್ಪಣೆ ಮಾಡ್ತಾರೆ. ಹೆಚ್ಚಾಗಿ ತಮ್ಮ ಜೀವನದ ಬಗ್ಗೆ ಅವ್ರಿಗೇನು ಎಷ್ಟು ಶ್ರದ್ಧೆ ಇರಲ್ಲ, ಏನೋ ಸಾಧಾರಣ ಜೀವನದಲ್ಲಿ ಜೀವನ ಕಳೆದು ಹೋಗ್ತದೆ. ಅದಕ್ಕೆ ವಿಶೇಷವಾದ ಜೀವನ ನಡೆಸಬೇಕು, ಭೋಗ ಜೀವನ ನಡೆಸಬೇಕು ಅಂತಕ್ಕಂಥ ಇಚ್ಛೆ ಅವರಿಗೆ ಇರೋದಿಲ್ಲ. ವಿಶೇಷವಾದ ಭೋಗ ಜೀವನ ಮಾಡ್ತಕ್ಕಂಥವ್ರು ವಿದ್ಯಾ ಸಂಪಾದನೆ ಮಾಡಕ್ ಆಗೋದಿಲ್ಲ. ವಿಶೇಷವಾದ ಭೋಗ ಸಂಪತ್ತು ಎಲ್ಲ ಬೇಕು ಅಂದ್ರೆ ವಿದ್ಯೆ ಅಧ್ಯಯನ ಮಾಡಕ್ ಆಗಲ್ಲ. ಯಾಕೆ? ಪರಮಾತ್ಮ ಕೊಟ್ಟಿರೋ ಒಂದು ಜೀವನ, ಅದನ್ನ ನೀವು ಸಂಪತ್ತು ಐಶ್ವರ್ಯಕ್ಕಾದ್ರೂ ದಾರೆ ಎರಿಬೋದು, ಅಥವಾ ವಿದ್ಯೆಗಾದ್ರೂ ದಾರೆ ಎರಿಬೋದು, ಅಥವಾ ಜ್ಞಾನಕ್ಕೆ ಬೇಕಾದ್ರೂ ದಾರಿ ಎರಿಬೋದು, ಅಥವಾ ತಪಸ್ಸಿಗಾದ್ರೂ ದಾರಿ ಎರಿಬೋದು. ಎಲ್ಲಿ ನೀವು ಹೆಂಗ್ ಬೇಕಾದ್ರೂ ಬಳಸ್ಬೋದು. ಯಾವ್ದಕ್ಕೆ ದಾರಿ ಎರಿತೀರಿ ಅದೇ ನಮ್ಗೆ ಪ್ರಾಪ್ತಿ ಆಗ್ತದೆ. ನೀವು ಸಂಪತ್ತು ಐಶ್ವರ್ಯಗಾಗಿ ದಾರಿ ಎರಿತೀರಿ, ಅದೇ ಪ್ರಾಪ್ತಿ ಆಗ್ತದೆ, ಆದ್ರೆ ಅದು ನಿತ್ಯ ಅಲ್ಲ. ವಿದ್ಯೆಗಾಗಿ ದಾರಿ ಎರಿತೀರಾ, ಅದು ಪ್ರಾಪ್ತಿ ಆಗ್ತದೆ, ಅದು ಜೀವನ ಜೊತೆಯಲ್ಲಿ ಪ್ರಯಾಣ ಮಾಡ್ತದೆ. ಇದು ತಪಸ್ಸಾಗ್ಲಿ ಏನೆಲ್ಲ ಅವೆಲ್ಲ ಕೂಡ ಜೀವನ ಜೊತೆ ಜೊತೆಯಲ್ಲೇ ಪ್ರಯಾಣ ಮಾಡ್ತವೆ. ಸಂಪತ್ತು ಅಂತಂದ್ರೆ ಹೇಳ್ಕೊ ನಾವು, ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ, ವಿದ್ಯಾ ಬೋಧಕರಿ ಯಶಸ್ಸುಖಕರಿ ವಿದ್ಯಾ ಗುರುಣಾಂ ಗುರುಹು, ವಿದ್ಯಾ ಬಂಧು ವಿದೇಶ ಗಮನೆ, ವಿದ್ಯಾ ಪರಾದೇವತಾ ವಿದ್ಯಾ ರಾಜಸ ಪೂಜಿತ ಮಹಿಧನಂ ವಿದ್ಯಾ ವಿಹೀನಂ ಪಶುಹು. ಹಾಗಾಗಿ ವಿದ್ಯಾಧನ ಅತ್ಯಂತ ಶ್ರೇಷ್ಠವಾದ ಧನ ಅಂತೇಳಿ ಹೇಳ್ತಾರೆ. ಹಾಗಾಗಿ ಹೆಚ್ಚಾಗಿ ಇಂದಿನ ಕಾಲದಲ್ಲಿ ವಿದ್ಯೆ ಅಧ್ಯಯನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ರು. ಜೀವನ ಇವತ್ತಿಗೂ ನೋಡ್ತೀವಿ ಅಂತವ್ರು ನಾವು, ಕೆಲವರಿದ್ದಾರೆ ಜೀವನ ಇಡೀ ವಿದ್ಯಾ ಅಧ್ಯಯನದಲ್ಲೇ ಜೀವನ, ಬಟ್ ತಪಸ್ಸು ಕೂಡ ಇಲ್ಲ. ತಪಸ್ಸಿಲ್ಲ ಅಂದ್ರೆ ಇದೇ ದೊಡ್ಡ ತಪಸ್ಸು. ಅನ್ಯ ವಿಷಯಗಳ ಚಿಂತನೆ ಇಲ್ಲದೆ ಜೀವನವನ್ನೇ ವಿದ್ಯೆಗಾಗಿ ದಾರಿ ಎರಿತಾರೆ.
ಹಾಗೆ ಮಹಾನುಭಾವರೆಲ್ಲ ತಮ್ಮ ಜೀವನವನ್ನ ವಿದ್ಯೆಗಾಗಿ ದಾರಿ ಎರೆದಿರುವುದರಿಂದಲೇ ಇವತ್ತಿಗೂ ಎಲ್ಲಾ ವಿದ್ಯೆಗಳು ಸಾವಿರ ಸಾವಿರ ವರ್ಷಗಳಾದರೂ ಉಳ್ಕೊಂಡು ಬಂದಿದ್ದಾವೆ. ಒಂದು ವೇಳೆ ಕೇವಲ ಭೋಗಕ್ಕಾಗಿ ಅವ್ರ ಜೀವನವನ್ನ ಒಂದ್ ವೇಳೆ ದಾರಿ ಎರೆದಿದ್ರೆ ಆ ವಿದ್ಯೆಗಳೆಲ್ಲ ಯಾವಾಗಲೂ ಸಮಾಪ್ತಿ ಆಗ್ಬಿಡ್ತಾ ಇತ್ತು. ಈಗ ನಾವು ಭಗವದ್ಗೀತೆ ಅಂತೀರಿ, ರಾಮಾಯಣ ಅಂತೀರಿ, ಮಹಾಭಾರತ ಅಂತೀರಿ, ಇವೆಲ್ಲವನ್ನು ಉಳಿಸ್ಕೊಂಡ್ ಬಂದಿದ್ದಾರಲ್ವಾ? ಜೀವನವನ್ನೇ ಅದಕ್ಕೆ ದಾರಿ ಎರೆದು ಅದನ್ನು ಉಳಿಸ್ಕೊಂಡು ಮುಂದಿನ ಪೀಳಿಗೆಗೆ ಅದನ್ನ ಕೊಡ್ತಾ ಬಂದಿದ್ದಾರೆ. ಒಬ್ಬರಲ್ಲ, ಎಷ್ಟು ತಲೆತಲೆಮಾರುಗಳಿಂದ ಅದಕ್ಕಾಗಿಯೇ ಜೀವನವನ್ನ ಮುಡುಪಾಗಿಟ್ಟು ಮುಂದಿನ ಪೀಳಿಗೆಗೆ ಅದನ್ನ ತಲುಪಿಸುವಂತ ಕಾರ್ಯ ಮಾಡಿದಾರಲ್ವಾ? ಅದು ಎಂತ ಮಹತ್ ಕಾರ್ಯ ಅದು. ಒಂದು ದೇಶದಲ್ಲಿ ಒಂದು ಕಾಲದಲ್ಲಿ ಇದನ್ನ ಎಲ್ಲರೂ ಇದನ್ನ ಬಿಟ್ಟು ಬಿಟ್ಟಿದ್ರೆ ಮುಂದಿನ ತಲೆಮಾರಿಗೆ ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಕೂಡ ಎಲ್ಲಾ ಗ್ರಂಥಗಳು, ಎಲ್ಲಾ ಉಪನಿಷತ್ತುಗಳು, ವ್ಯಾಕರಣ, ಜ್ಯೋತಿ ಎಲ್ಲ ಕೂಡ ಇದಾವಂತಂದ್ರೆ ಅದಕ್ಕಾಗಿಯೇ ಜೀವನವನ್ನ ದಾರಿ ಇರತಕ್ಕಂಥ ಮಹಾನುಭಾವರು ಇವತ್ತಿಗೂ ಇದ್ದಾರೆ. ಗುರು ಪರಂಪರೆ, ವಿದ್ಯೆಯನ್ನ ಗುರು ಪರಂಪರೆ ಮುಖಾಂತರವಾಗಿ ಹಾಗೆ ಪರಂಪರೆ ಹಾಗೆ ಮುಂದುವರೆದು ಎಷ್ಟು ಸಾವಿರ ವರ್ಷಗಳಾಗ್ಲಿ ಹಾಗೆ ಅದನ್ನ ಮುಂದುವರೆಸಿ ಅದನ್ನ ರಕ್ಷಣೆ ಮಾಡಿ ಮತ್ತೆ ಮುಂದಿನ ಪೀಳಿಗೆಗೆ ಅದನ್ನು ಕೊಟ್ಟು, ಯಾಕೆ ಎಲ್ಲಾ ಸಮಾಜದ ಶ್ರೇಯಸ್ಸಿಗಾಗಿ ವಿದ್ಯೆ ಇದೆ. ವಿದ್ಯೆ ಏನಕ್ಕಾಗಿ ಅಂದ್ರೆ ಸಮಾಜದ ಶ್ರೇಯಸ್ಸು, ಜ್ಞಾನದಿಂದಲೇ ಸಮಾಜದ ಶ್ರೇಯಸ್ಸು ಆಗ್ತದೆ. ಹಾಗಾಗಿ ಎಲ್ಲಾ ವಿದ್ಯೆಗಳನ್ನ ಮುಂದಿನ ತಲೆಮಾರಿನ ಜನರಿಗೆ ತಲುಪಿಸ್ತಾ ತಲುಪಿಸ್ತಾ ಹಾಗೆ ಅದಕ್ಕಾಗಿ ಕೆಲವರು ಜೀವನವನ್ನ ದಾರಿ ಇರ್ತಾರೆ. ಇದು ಮಹಾತ್ಯಾಗ ಜೀವನ, ಸಾಮಾನ್ಯ ಜೀವನ ಅಲ್ಲ. ಹೇಗೆ ನಮ್ಮ ಸಂಪತ್ತು ಐಶ್ವರ್ಯನ ಅದನ್ನು ಕಾಪಾಡಿ ನಮ್ಮ ಮಕ್ಕಳಿಗೆ ಕೊಟ್ಟು ಹೋಗ್ತೀವಿ ನೋಡಿದ್ದೀರಾ, ಅದೇ ರೀತಿ ವಿದ್ಯೆ ಕೂಡ ನಮಗೆ ಕೇವಲ 4 ಜನ ಮಕ್ಕಳು, ಆದರೆ ಮಹಾನುಭಾವರಿಗೆ ಪ್ರಪಂಚ ಎಲ್ಲ ಅವ್ರ ಮಕ್ಕಳು. ಹಾಗಾಗಿ ಸಮಾಜಕ್ಕಾಗಿ ವಿದ್ಯೆಯನ್ನ ಆದಾನ ಪ್ರದಾನ ಮಾಡಿ ಅದನ್ನು ರಕ್ಷಣೆ ಮಾಡಿ ಮುಂದಿನ ತಲೆಮಾರಿಗೆ ತಲುಪಿಸ್ತಾ ಹಾಗೆ ಅವರು ಅದರಲ್ಲೇ ಜೀವನವನ್ನ ದಾರಿ ಎರೆದು ಸಮಾಪ್ತಿ ಆಗ್ಬಿಡ್ತಾರೆ. ಆದ್ರೆ ಅವ್ರ ವಿದ್ಯೆ ಮಾತ್ರ ಹಾಗೆ ಶಾಶ್ವತವಾಗಿ ಉಳ್ಕೊಂತದೆ. ಹಾಗೆ ಇಲ್ಲಿ ಕೂಡ.
Pink colour.
The number you have dialed is currently busy. Please try later.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.